ಈ ವರ್ಷ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಏನ್ ವಿಶೇಷ?
ವಿಶೇಷ ಅಂದರೆ ಸಹಕಾರಿ ಧುರೀಣರು, ಸಹಕಾರ ಸಂಘವನ್ನು ಕಟ್ಟಿ ಬೆಳೆಸ್ತಂಥವ್ರು, ಈ ನಮ್ಮಲ್ಲಿ ಅನೇಕರನ್ನ ಇವತ್ತು ರಾಜಕಾರಣಕ್ಕೆ ತಂದಂಥವ್ರು ಸಮಾಜ ಸೇವೆ ಮಾಡಲಿ ಅಂತೇಳಿ ಇವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಇವತ್ತು ಅಭಿಮಾನಿಗಳು, ಗೌಡ್ರು ಡಿ ಎಮ್ ಎಂ ಗೌಡ್ರು ಅಭಿಮಾನಿಗಳು ಒಗ್ಗಟ್ಟಾಗಿ ಇವತ್ತು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಯಾವ ವರ್ಷನೂ ಇರಲಿಲ್ಲ, ಈ ವರ್ಷ ಇಷ್ಟೊಂದು ಅದ್ದೂರಿ ಯಾಕೆ ಅಂತ?
ಇದು ಅರವತ್ತೈದನೇ ವರ್ಷದ್ದು. ಆಮೇಲೆ ಸೊಸೈಟಿದು ನಾವು ಗೋಲ್ಡನ್ ಜೂಬ್ಲಿ ಮಾಡಬೇಕಾಯ್ತು ಐವತ್ತನೇ ವರ್ಷದ್ದು. ಅದನ್ನು ಇವತ್ತು G B M general body ಸಭೆ ಇತ್ತು. ಅದರಿಂದ ಇಲ್ಲ, ಹುಟ್ಟುಹಬ್ಬವನ್ನು ಇಲ್ಲಿ ಮನೆ ಹತ್ರನೇ ಮಾಡಬೇಕು, ಸಹಕಾರಿ ಸಂಘಕ್ಕೆ ಬಂದು ಐವತ್ತು ವರ್ಷ ಆಯಿತು, ಅದರಿಂದ ಈ ಒಂದು ಹುಟ್ಟುಹಬ್ಬವನ್ನು ಬಹಳ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ಎಲ್ಲ ಗೌಡ್ರ ಅಭಿಮಾನಿಗಳು ಒಕ್ಕೊರ್ಲಿಂದ ಮಾಡ್ತಾ ಇದ್ದೀವಿ.
ನೀವು ಕಂಡಂತ ಡಿ ಎಂ ಎಂ ಗೌಡ್ರಿ?
ಗೌಡ್ರು ಅನೇಕರನ್ನ ರಾಜಕೀಯಕ್ಕೆ ಯಾರೇ ಬಿಟ್ಟು ಹೋದ್ರು ಈ ದೇವೇಗೌಡರು ಜನತಾದಳದಾಗ ಹೆಂಗೆ ಕಾರ್ಯಕರ್ತರು ಹುಟ್ಟು ಹಾಕ್ತಾರೋ ಅದೇ ರೀತಿ ಅಭಿಮಾನಿಗಳನ್ನ ಹುಟ್ಟು ಹಾಕ್ತಾರೆ.
ಈ ವರ್ಷ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಏನ್ ವಿಶೇಷ?
ವಿಶೇಷ ಅಂದರೆ ಸಹಕಾರಿ ಧುರೀಣರು, ಸಹಕಾರ ಸಂಘವನ್ನು ಕಟ್ಟಿ ಬೆಳೆಸ್ತಂಥವ್ರು, ಈ ನಮ್ಮಲ್ಲಿ ಅನೇಕರನ್ನ ಇವತ್ತು ರಾಜಕಾರಣಕ್ಕೆ ತಂದಂಥವ್ರು ಸಮಾಜ ಸೇವೆ ಮಾಡಲಿ ಅಂತೇಳಿ ಇವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಇವತ್ತು ಅಭಿಮಾನಿಗಳು, ಗೌಡ್ರು ಡಿ ಎಮ್ ಎಂ ಗೌಡ್ರು ಅಭಿಮಾನಿಗಳು ಒಗ್ಗಟ್ಟಾಗಿ ಇವತ್ತು ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಯಾವ ವರ್ಷನೂ ಇರಲಿಲ್ಲ, ಈ ವರ್ಷ ಇಷ್ಟೊಂದು ಅದ್ದೂರಿ ಯಾಕೆ ಅಂತ?
ಇದು ಅರವತ್ತೈದನೇ ವರ್ಷದ್ದು. ಆಮೇಲೆ ಸೊಸೈಟಿದು ನಾವು ಗೋಲ್ಡನ್ ಜೂಬ್ಲಿ ಮಾಡಬೇಕಾಯ್ತು ಐವತ್ತನೇ ವರ್ಷದ್ದು. ಅದನ್ನು ಇವತ್ತು G B M general body ಸಭೆ ಇತ್ತು. ಅದರಿಂದ ಇಲ್ಲ, ಹುಟ್ಟುಹಬ್ಬವನ್ನು ಇಲ್ಲಿ ಮನೆ ಹತ್ರನೇ ಮಾಡಬೇಕು, ಸಹಕಾರಿ ಸಂಘಕ್ಕೆ ಬಂದು ಐವತ್ತು ವರ್ಷ ಆಯಿತು, ಅದರಿಂದ ಈ ಒಂದು ಹುಟ್ಟುಹಬ್ಬವನ್ನು ಬಹಳ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ಎಲ್ಲ ಗೌಡ್ರ ಅಭಿಮಾನಿಗಳು ಒಕ್ಕೊರ್ಲಿಂದ ಮಾಡ್ತಾ ಇದ್ದೀವಿ.
ನೀವು ಕಂಡಂತ ಡಿ ಎಂ ಎಂ ಗೌಡ್ರಿ?
ಗೌಡ್ರು ಅನೇಕರನ್ನ ರಾಜಕೀಯಕ್ಕೆ ಯಾರೇ ಬಿಟ್ಟು ಹೋದ್ರು ಈ ದೇವೇಗೌಡರು ಜನತಾದಳದಾಗ ಹೆಂಗೆ ಕಾರ್ಯಕರ್ತರು ಹುಟ್ಟು ಹಾಕ್ತಾರೋ ಅದೇ ರೀತಿ ಅಭಿಮಾನಿಗಳನ್ನ ಹುಟ್ಟು ಹಾಕ್ತಾರೆ.